ಜನದಟ್ಟಣೆ ಪ್ರದೇಶದಲ್ಲಿ ತಲವಾರ್ ಹಿಡಿದು ಬರ್ಬರವಾಗಿ ಹಿಂದೂ ಕಾರ್ಯಕರ್ತನ ಕೊಚ್ಚಿ ಕೊಲೆ ಮಾಡಲಾಗಿದೆ. ಭಯದ ವಾತಾವರಣ ಸೃಷ್ಟಿ ಮಾಡಲು ಈ ಹತ್ಯೆ ಮಾಡಲಾಗಿದೆ ಎಂದು ಹಿಂದೂ ಸಂಘಟನೆಗಳ ಸಮಾನ ಮನಸ್ಕ ವೇದಿಕೆಯ ನಾಗರಾಜ್ ನಾಯಕ್ ಹೇಳಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಶ್ಮೀರ ಪಹಲ್ಗಾಮ್ನಲ್ಲಿ ನಡೆದ ದಾಳಿ ಮಂಗಳೂರಿನಲ್ಲಿ ನಡೆದ ಕೊಲೆಗೆ ವ್ಯತ್ಯಾಸವಿಲ್ಲ. ಇದನ್ನ ಉಗ್ರವಾಗಿ ಖಂಡಿಸುತ್ತೇವೆ. ಹತ್ಯೆಗೂ ಮುನ್ನ ನಿನ್ನನ್ನ ಕೊಲ್ಲುತ್ತೇವೆ ಎಂದು ಸಂದೇಶ ಹಾಕಿ ಕೊಲ್ಲುತ್ತಾರೆ ಎಂದರೆ ರಾಜ್ಯ ಎಲ್ಲಿಗೆ ಬಂದಿದೆ? ಇಂದು ಮಂಗಳೂರಿನಲ್ಲಿ ನಡೆದ ಹತ್ಯೆ ಮುಂದೆ ಉತ್ತರ ಕನ್ನಡದಲ್ಲಿ ಆದರೆ ಆಶ್ಚರ್ಯ ಪಡುವ ಅಗತ್ಯವಿಲ್ಲ. ಹಿಂದೂ ನಾಯಕರ ಹತ್ಯೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಬೇಕಾದರೆ ನಡೆಯುತ್ತಿದೆ. ಕೊಲೆಯ ನಂತರ ಸರ್ಕಾರದ ಪ್ರತಿನಿಧಿಗಳು ರೌಡಿ ಶೀಟರ್ ಕೊಲೆಯಾಗಿದೆ ಎನ್ನುವ ಮೂಲಕ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಹಿಂದೂಗಳು ಆತ್ಮರಕ್ಷಣೆಗಾಗಿ, ನಮ್ಮನ್ನು ನಾವು ರಕ್ಷಿಸುವುದಕ್ಕೊಳ್ಳುವುದಕ್ಕಾಗಿ ನಾವು ಕಾನೂನು ಪ್ರಕಾರ ನಾವು ಸಹಿತ ಅಡಿ ಇಡಬೇಕಾಗ್ತದೆ ಎನ್ನುವಂತ ಸಂದೇಶವನ್ನು ಸಹಿತ ಹೇಳ್ತಾ ಇದ್ದೇವೆ. ನಿಮಗೆ ಒಂದು ವೇಳೆ ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ, ಹಿಂದೂಗಳನ್ನ ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಬಳೆಯನ್ನ ತೊಟ್ಟುಕೊಂಡು ಕುಳಿತುಕೊಳ್ಳಿಕ್ಕೆ ಆಗುವುದಿಲ್ಲ. ನಾವು ಸಹಿತ ಆತ್ಮರಕ್ಷಣೆಗಾಗಿ ಕಾನೂನುಬದ್ಧವಾಗಿ ರಣಾಂಗಣಕ್ಕೆ ಇಳಿಯಬೇಕಾಗಿರುವಂತ ವ್ಯವಸ್ಥೆ ಬಂತು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಸರ್ಕಾರ ಎನ್ನುವಂತ ಮಾತನ್ನ ಈ ಮುಖಾಂತರ ಹೇಳ್ತಾ ಇದ್ದೀವಿ. ಸುಹಾಸ್ ಶೆಟ್ಟಿರವರ ಆತ್ಮಕ್ಕೆ ಚಿರಶಾಂತಿ ಬರಲಿ ಎನ್ನುವಂಥದ್ದನ್ನ ಹೇಳ್ತಾ ಇದ್ದೀವಿ. ಸುಹಾಸ್ ಶೆಟ್ಟಿಯ ಸಾವು ಇದೇ ಹಿಂದೂ ಕಾರ್ಯಕರ್ತನ ಕೊನೆ ಸಾವಾಗಿರ್ಲಿ, ಇನ್ನು ಮುಂದೆ ಇಂಥ ಸಾವು ಆಗಬಾರದು ಎನ್ನುವಂಥದ್ದನ್ನ ಬಯಸ್ತಾ ಇದ್ದೀವಿ. ಶಾಲಾ ಮಕ್ಕಳು, ನಾಗರಿಕರು ಇವತ್ತು ತಲೆ ಎತ್ತಿ ಸಮಾಜದಲ್ಲಿ ತಿರುಗಾಡುವಂತ ವಾತಾವರಣವನ್ನ ಈ ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಂಡು ಬಿಟ್ಟಿದೆ. ಹಾಗಾಗಿ ಇವತ್ತು ಭಯದ ನೆರಳಿನಲ್ಲಿ ಜನ ಬದುಕ್ತಾ ಇದ್ದಾರೆ. ಹಿಂದೂಗಳು ಯಾರೂ ಸಹಿತ ಭಯದ ನೆರಳಿನಲ್ಲಿ ಬದುಕುವಂತ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ರಕ್ಷಣೆಯನ್ನ ನಾವೇ ಮಾಡಿಕೊಳ್ಳಬೇಕಾಗಿರುವಂತ ಜವಾಬ್ದಾರಿ ಇದೆ. ಅದಕ್ಕೆ ನಾವು ಸನ್ನದ್ಧರಾಗಿರಬೇಕು. ಕಾನೂನುಬದ್ಧವಾಗಿ ಈ ಒಂದು ಹಕ್ಕನ್ನ ಚಲಾಯಿಸಬೇಕಾಗ್ತದೆ.
ಪ್ರಮುಖರಾದ ಮನೋಜ್ ಭಟ್, ಮುರಳಿ ಗೋವೇಕರ್, ಅಶೋಕ್ ಸದಾಶಿವರಾಣೆ, ಪ್ರಕಾಶ್, ಶರತ್ ವಿರಾಜ್ ನಾಯ್ಕ್, ನರೇಶ್ ಹರಿಕಂತ್ರ, ಮನೋಜ್ ನಾಯ್ಕ್, ಸೂರ್ಯ ಕಳಸ್, ಅಮೀನ್ ಮಾಲ್ಸೇಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara plus news, Karwar.